ಏ ಇಲ್ಲಿ ಮಲ್ಕೊಂಡ ಕೋಕಾಟತ್ತಾರ, ಹೋಗೋಣ ಬರ್ಲಿ.
ಅಯ್ಯ ಅದೇನ್ ಮಾಡುದಿ ಬಾ. ಏ ಮೊನ್ನೆ ಬ್ಯಾಂಕ್ ಏನಾರು ಬಂದಿದ್ರು ಗೊತ್ತಾ ನಿಮ್ಗ? ಬ್ಯಾಂಕ್ ಅಕೌಂಟ್ ಇಲ್ಲಾರ್ದು ಓಪನ್ ಮಾಡಕ್ ಬಂದಿದ್ರು ನೋಡ್, ಫ್ರೀ ಅಕೌಂಟ್ ಓಪನ್ ಮಾಡ್ತೀವಿ ಅಂತ ಹೇಳಿ.
ಹೌದು, ಸ್ಟಾಫ್ ರೂಮ್ದಾಗ ಕೂತಿದ್ರು ಅವ್ರು.
ಸ್ಟಾಫ್ ರೂಮ್ನಾಗ ಕೂತಿದ್ರ ಸರ್ ಕ್ಲಾಸ್ ತಗೊಂಡಿದ್ರ. ಅವಾಗ ಬಂದ ಸರ್ ಹೇಳಿದ್ರು ನೋಡ, ಸಮಾಜ ಸರ್ ಅಂದ್ರ ಬರ್ರಿ ಅಲ್ಲಿ ಯಾರ ಅಕೌಂಟ್ ಇಲ್ಲ ನೋಡ ಅವ್ರು ಓಪನ್ ಮಾಡಿಸ್ಬಾರ ಅಂತ ಅಂದ್ರು ನೋಡ್ ಸರ್. ಹಾ, ಅವತ್ ಬಂದಿದ್ರು ನೋಡ. ಅದು ಈಗ ಅದೇನ್ ಮಾಡೋದು ಹಂಗಾರ? ಈಗ ಒಂದ್ ಪಾಠ ತಗೊಂಡ್ ಅದ್ರ ಕ್ವಶನ್ ಆನ್ಸರ್ ಡಿಸ್ಕಸ್ ಮಾಡೋಣ್ರಿ ಅಷ್ಟು ಕೂಡ.
ಹಾ, ಮಾಡೋಣ ಸರ್ ಹೇಳ್ಯಾರಲ್ಲ, ಮಾಡೋಣ್ರಿ.
ಅದ ಮೊನ್ನೆ ಹೇಳಿದ್ರಲ್ಲ ಬ್ಯಾಂಕುಗಳ ವ್ಯವಹಾರ, ಆ ಪಾಠ ಚರ್ಚೆ ಹಾ, ಅದನ್ನ ಚರ್ಚೆ.
ಹಾ, ಬ್ಯಾಂಕುಗಳ ವ್ಯವಹಾರ ಅದ್ರೊಳಗೆ ಇಂಪಾರ್ಟೆಂಟ್ ಬಾಳ ಅವ, ಅದನ್ನ ಚರ್ಚೆ ಮಾಡೋಣ್ರಿ ನೋಡು. ಯಾರ್ಯಾರು ಎಷ್ಟೆಷ್ಟು ಓದಿ ಅಂತ ಗೊತ್ತಾಗ್ತೈತಿ ಇದ್ರೊಳಗ. ಹಾ, ನಾ ಕ್ವಶನ್ ಕೇಳ ಹೇಳ್ತೀರಿ ಆನ್ಸರ್?
ಹಾ, ಹಾ,
ರೆಡಿ? ಹಂಗಾರ ಫಸ್ಟ್ ಕ್ವಶನ್ ಈಗ ಬ್ಯಾಂಕ್ಗಳ ವ್ಯವಹಾರ ಪಾಠದ ಹೆಸರು. ಹಂಗಂದ್ರ ಬ್ಯಾಂಕ್ ಅಂದ್ರೆ ಏನು ಯಾರು ಹೇಳ್ತೀರಿ?
ನಾ ಹೇಳ.
ನೀ ಹೇಳಿ.
ಬ್ಯಾಂಕ್ ಎಂಬ ಪದವು ಇಟಾಲಿಯನ್ ಭಾಷೆಯ ಬ್ಯಾಂಕೋ ಅಥವಾ ಫ್ರೆಂಚ್ ಭಾಷೆಯ ಬ್ಯಾಂಕ್ ಎಂಬ ಶಬ್ದದಿಂದ ಬಂದಿದೆ. ಇದರ ಅರ್ಥ ಬೆಂಚು ಅಥವಾ ಹಣ ವಿನಿಮಯ ಮಾಡಿಕೊಳ್ಳುವ ಟೇಬಲ್ ಆಗಿದೆ.
ಏ ಓದಾಳ ವಾಣಿ ಓದ್ಯಾಳ.
ಹಾ, ಈಗ ಬ್ಯಾಂಕ್ ಎಂದರೇನು ಆತ. ಇನ್ ಬ್ಯಾಂಕಿನ ಕಾರ್ಯಗಳೇನೇನ, ಬ್ಯಾಂಕ್ ಏನ ನಮಗ ಕೆಲಸ ಮಾಡ್ತೈತೆ ಅನ್ನೋದು, ಬ್ಯಾಂಕಿನ ಕಾರ್ಯಗಳು ಯಾರು ಹೇಳ್ತೀರಿ?
ನಾ ಹೇಳ್.
ನೀ ದೀಪ ಹೇಳಿ.
ಸಾರ್ವಜನಿಕರಿಂದ ಠೇವಣಿ ಅಂಗೀಕರಿಸುವುದು, ಸಾರ್ವಜನಿಕರು ಮತ್ತು ಸಂಘ ಸಂಸ್ಥೆಗಳಿಂದ ಅವರಿಗೆ ಸಾಲವನ್ನು ಕೊಡುವುದು, ಹಣವನ್ನು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ವರ್ಗಾಯಿಸುವುದು, ಭದ್ರತಾ ಕಪಾಟನ್ನು ಬಾಡಿಗೆ ಕೊಡುವುದು, ಬೆಲೆಬಾಳುವ ವಸ್ತುಗಳನ್ನು ಭದ್ರತಾ ಕಪಾಟಿನಲ್ಲಿ ಇರಿಸುವುದು, ಸರ್ಕಾರದ ಹಣವನ್ನು ವ್ಯವಹಾರ ನಿರ್ವಹಿಸುವುದು ಮತ್ತು ಸಾಲಪತ್ರ ಮತ್ತು ಜವಾಬ್ದಾರಿ ಪತ್ರಗಳನ್ನು ಕೊಡುವುದು, ವಿದೇಶಿ ವಿನಿಮಯ ವ್ಯವಹಾರವನ್ನು ನಿರ್ವಹಿಸುವುದು.
ಏ ಓದ್ಯಾಳ ಪಾಪ, ಏ ಓದ್ಯಾಳ ಓದ್ಯಾಳ.
3 ಮಾರ್ಕ್ಸ್ ಕೈಯಾಗಿರ್ಲಿಪ್ಪ, 3 ಮಾರ್ಕ್ಸ್ ಕ್ವಶನ್ ಇದು ಇಂಪಾರ್ಟೆಂಟ್.
ಹಾ, ಎಲ್ಲಾರು ಮೂರ್ ಇಂಪಾರ್ಟೆಂಟ್ ಇರ್ತ ಹೋಗ್ಕೊರೆ.
ಏ ಓದಿರ್ಲಿ ಹಂಗಾರ. ಹಾ, ಇದಾತ. ಇನ್ನ ಕ್ವಶನ್ 1 ಮಾರ್ಕ್ಸ್ ಒಂದ್ ನೋಡು. ಹಾ, ಬ್ಯಾಂಕಿಂಗ್ ಎಂದರೇನು? ಹಾ, ಬ್ಯಾಂಕಿಂಗ್ ಎಂದರೇನು ಯಾರು ಹೇಳ್ತೀರಿ?
ಬ್ಯಾಂಕ್ ಏ ಯಾರು ಹೇಳ್?
ನೀ ಈಗ ಹೇಳಿಲ್ಲ. ಹಾ, ನೀ ನೀ
ಬ್ಯಾಂಕ್ ಸೇವೆಗಳನ್ನು ಉಪಯೋಗಿಸಿಕೊಳ್ಳುವ ವ್ಯವಹಾರವನ್ನು ಬ್ಯಾಂಕಿಂಗ್ ಎನ್ನುವರು.
ಏ
ಏ ಓದ್ಯಾಳ, ಏ ಓದ್ಯಾಳ.
ಅದ ಇನ್ನ 4 ಮಾರ್ಕ್ಸ್ ಬಾಳ ಹುಷಾರ್ಲಿಪ್ಪ ಕ್ವಶನ್ ಇದ್ರೊಳಗ.
ಇನ್ನೊಂದು ಹೇಳ್ತೀನಿ, ಬ್ಯಾಂಕ್ ಸಲ್ಲಿಸುವ ಸೇವೆಗಳು ಯಾವುವು?
ಹಾ, ಕ್ವಶನ್ ನಾ ಹೇಳ್ತ.
ಏ ನೀ ಹೇಳು.
ಹೇಳ.
ಏ ಈಗ ಹೇಳ್ತಾ.
ಜಮಾ ಕಾರ್ಡುಗಳನ್ನು ಕೊಡುವುದು, ಖಾಸಗಿ ಸಾಲಗಳು, ಪರಸ್ಪರ ನಿಧಿಗಳನ್ನು ನಿರ್ವಹಿಸುವುದು, ಭದ್ರತಾ ಕಪಾಟುಗಳನ್ನು ಕೊಡುವುದು, ವ್ಯಾಪಾರಕ್ಕಾಗಿ ಸಾಲ ಕೊಡುವುದು, ಭರವಸೆಯ ಸೇವೆಗಳು, ಸಹಿಗಳಿಗೆ ಜವಾಬ್ದಾರಿಯನ್ನು ಕೊಡುವುದು, ಡೆಬಿಟ್ ಕಾರ್ಡುಗಳನ್ನು ಕೊಡುವುದು.
ಏ ಈಕಿ 3 ಮಾರ್ಕ್ಸ್ ಎಲ್ಲ ಮಾಡಕ್ಕಾರ ನೋಡುವ.
ಮತ್ತ ಹೌದ್, ಮತ್ತ ನಮ್ ಸಮಾಜ ಸರ್ ಎಂತಾರ ಅದಾರ.
ನಾವ ಓದಿಲ್ಲ ಇಷ್ಟಂತ.
ಹೌದ್ಲಾ?
ಸಮಾಜ ಶಿಷ್ಯ ನೀ ಮೊದ್ಲ, ಯಾರ್ ನೀ ಮೊದ್ಲ?
ಹಾ ಹೌದ್ ಮತ್ತ.
ಇನ್ನೊಂದ್ ಕ್ವಶನ್ ಕೇಳ, ಅದು 3 ಮಾರ್ಕ್ಸಿಂದ ಅದ ನೋಡ.
ಹಾ ಕೇಳ.
ಭಾರತೀಯ ಅಂಚೆ ಇಲಾಖೆ ಸಲ್ಲಿಸುವ ಹಣಕಾಸಿನ ವ್ಯವಹಾರಗಳು ಯಾವವು? ಯಾರು ಹೇಳ್ತೀರಿ?
ಏ
ನೀನು ಈಗ ಹೇಳಿಲ್ಲ, ಮತ್ ನಾನು ಹೇಳ್ತೀನಿ.
ರಾಷ್ಟ್ರೀಯ ಉಳಿತಾಯ ಪತ್ರಗಳು, ಕಿಸಾನ್ ವಿಕಾಸ್ ಪತ್ರಗಳು, ಮಾಹೆಯಾನ್ ಕಿರು ಠೇವಣಿಗಳು, ಅಂಚೆ ಉಳಿತಾಯ ಪತ್ರಗಳು, ಹಣವನ್ನು ವರ್ಗಾಯಿಸುವುದು, ವೇತನ ಹಣವನ್ನು ವರ್ಗಾಯಿಸುವುದು, ಅಂಚೆ ವಿಮೆ.
ಓದಿರ್ಲಿ ಮತ್ ಓದೇ ಇಲ್ಲ ಓದೇ ಇಲ್ಲ ಅಂತ ಸುಳ್ಳು ಹೇಳ್ತೀನಿ ನಾ ಮುಂದ. ಏನ್ ಓದಿದ್ರ ನಾವ್ ಅದನ್ನ ಕಸ್ಕೊಂತೀವಿ ನಾವ್ ಓದಿದ್ದ. ಏ ಓದ್ಯಾಳ ಓದ್ಯಾಳ ಹಂಗ ಹೇಳ್ಬಾರ್ದು, ಎಲ್ಲಾರ ಮುಂದೆ ಡಿಸ್ಕಸ್ ಮಾಡ್ಬೇಕು.
ಯಾರು ಕಸ್ಕೊಳಂಗಿಲ್ಲ ಓದಿದ್ದ.
ನೆನಪಿರ್ತಾವ ಕ್ವಶನ್ ಆನ್ಸರ್ ಗೊತ್ತಾ? ಹಂಗಾರ ಇನ್ನೊಂದ್ ಕ್ವಶನ್ ಕೇಳ. ಮತ್ ಇನ್ನೊಂದ್ ಯಾರ ಕೇಳಿಲ್ಲ, ಮತ್ ನಾ ಕೇಳಿ ಆಮೇಲೆ ಕೇಳ್ತೀನಿ. ನೀ ಕೇಳ, ನೀ ಒಂದ್ ಕ್ವಶನ್ ಕೇಳ ನೋಡು.
ನಾ ಕೇಳ, ಬ್ಯಾಂಕ್ಗಳ ವಿಧಗಳು ಯಾವ್ಯಾವ್ಲಿ?
ಲೇ ನಾ ಹೇಳ್ತೀನಿ.
ನಾನು ಹೇಳ್ತೀನಿ.
ಹಾ, ಹೇಳಿ.
ಕೇಂದ್ರ ಬ್ಯಾಂಕು, ಭಾರತೀಯ ರಿಸರ್ವ್ ಬ್ಯಾಂಕು, ವಾಣಿಜ್ಯ ಬ್ಯಾಂಕ್ಗಳು, ಕೈಗಾರಿಕಾ ಅಭಿವೃದ್ಧಿ ಬ್ಯಾಂಕ್ಗಳು, ಭೂ ಅಭಿವೃದ್ಧಿ ಅಥವಾ ವ್ಯವಸಾಯ ಬ್ಯಾಂಕ್ಗಳು, ಸ್ಥಳೀಯ ಬ್ಯಾಂಕ್ಗಳು, ಸರ್ಕಾರಿ ಬ್ಯಾಂಕ್ಗಳು.
ಏ ಓದಿ ಅಲ್ಲಿ, ನೀನು ಓದಿ.
ನಮ್ ಸಮಾಜ ಸರ್ ಹಂಗದಾರ ಹೇಳಾರ.
ಇರ್ಲಿ. ಇನ್ನ ಬ್ಯಾಂಕ್ ವಿಧಗಳಲ್ಲಿ ತೆರೆಯುವ ಖಾತೆಗಳು ಯಾವ್ಯಾವ? ಬ್ಯಾಂಕ್ಗಳಲ್ಲಿ ತೆರೆಯುವ ಖಾತೆಗಳು ಯಾವ್ಯಾವ ಯಾರು ಹೇಳ್ತೀರಿ?
ಏ, ನಾ ಹೇಳ್ತೇನೆ, ನಾ ಹೇಳ್ತೇನೆ.
ಕೇಳ್ರಿ ಒಂದರ ಕೇಳ್ರಿ. ಇದ್ದಟ್ ಕೇಳಂತೆ. ಹಾ, ನೀ ಹೇಳಿ.
ಉಳಿತಾಯ ಖಾತೆ, ಚಾಲ್ತಿ ಖಾತೆ, ಆವರ್ತ ಠೇವಣಿ ಖಾತೆ, ನಿಶ್ಚಿತ ಖಾತೆ. ಉಳಿತಾಯ ಖಾತೆ ಎಂದರೆ ಒಂದು ನಿಯಮಿತ ಆದಾಯ ಹೊಂದಿರುವ ಜನರಿಂದ ತೆರೆಯಲ್ಪಟ್ಟ ಖಾತೆಯಾಗಿದೆ. ಉದಾಹರಣೆ ವೇತನದಾರರು, ವಿದ್ಯಾರ್ಥಿಗಳು, ಹಿರಿಯ ನಾಗರಿಕರು. ಚಾಲ್ತಿ ಖಾತೆ ಎಂದರೆ ಸಾಮಾನ್ಯವಾಗಿ ಹೆಚ್ಚು ಬಾರಿ ಬ್ಯಾಂಕಿನ ಜೊತೆಗೆ ವಹಿವಾಟು ನಡೆಸಿರುವ ಜನರಿಂದ ತೆರೆಯಲ್ಪಟ್ಟ ಖಾತೆಯಾಗಿದೆ. ಉದಾಹರಣೆ ವ್ಯಾಪಾರಸ್ಥರು, ವಾಣಿಜ್ಯ ಸಂಸ್ಥೆಗಳು, ಕೈಗಾರಿಕೆ ಸಂಸ್ಥೆಗಳು. ಆವರ್ತ ಠೇವಣಿ ಖಾತೆ ಎಂದರೆ ಭವಿಷ್ಯದಲ್ಲಿ ಯಾವುದಾದರೂ ಒಂದು ದಿನ ಹಣವನ್ನು ತೆಗೆದುಕೊಳ್ಳಲು ತೆರೆಯಲ್ಪಟ್ಟ ಖಾತೆಯಾಗಿದೆ. ಉದಾಹರಣೆ ಮಕ್ಕಳ ಮದುವೆ, ಕಾರು ತೆಗೆದುಕೊಳ್ಳುವುದು, ಬೆಲೆ ಬಾಳುವ ವಸ್ತುಗಳನ್ನು ತೆಗೆದುಕೊಳ್ಳುವುದು.
ಮತ್ ಇನ್ನೊಂದ್ ಹೇಳ.
ಇನ್ನೊಂದ್ ಐತ್ಲಿ, ಇನ್ನೊಂದ್ ಐತಿ.
ಆಗ ನೀ ಅತ್ತೆ ಹೇಳ ನೋಡು.
ನಮಗ ಅವಶ್ಯಕತೆ ಇದ್ದಾಗ ಹಣವನ್ನು ಇಡುವುದು, ಅವಶ್ಯಕತೆ ಇದ್ದಾಗ ವಾಪಸ್ ಪಡೆದುಕೊಳ್ಳುವ ಖಾತೆಯನ್ನು ನಿಶ್ಚಿತ ಠೇವಣಿ ಖಾತೆ ಎನ್ನುವರು.
ಹಾ,
ಮತ್ತು ಅದರ ಬಡ್ಡಿ ದರ ಹೆಚ್ಚುತ್ತೈತಿ.
ಅದ್ನು ನೆನ್ಪಿಟ್ಟಿ, ಇಷ್ಟಿಟ್ಟ ಪಾಯಿಂಟ್ ನೆನ್ಪಿಟ್ಟಿರಲ್ಲ ಯಪ್ಪ. ಎಲ್ಲಿ ಗೊತ್ತಾ?
ಏ, ಪ್ರಿಂಟ್ ಇದಾವಾಗಿ ತಲಿ.
ಅವ್ವಾ ಇರ್ಲಿ ಬಿಡ್ವಾ. ಇನ್ನ ಅದನ್ನ ಇನ್ನದ
ಇನ್ನ ಅದಾವ್ಲಿ.
ಒಂದ್ ಮಾರ್ಕ್ಸ್ ಒಂದ್ ಇಂಪಾರ್ಟೆಂಟ್ ಕ್ವಶನ್ ಬರ್ಸ್ಯಾರ.
ಹಾ, ಹೌದ್ಲಿ.
ಬ್ಯಾಂಕುಗಳ ತಾಯಿ ಎಂದು ಯಾರನ್ನ ಕರೀತಾರ?
ಏ, ನಾ ಹೇಳ್ತೀನಿ, ನಾ ಹೇಳ್ತೀನಿ.
ಯಾವ ಬ್ಯಾಂಕ್ ಕರೀತಾರ? ಹಾ, ಹೇಳ.
RBI bank.
ಏ, RBI ವಿಸ್ತೃತ ರೂಪ ಯಾರು ಹೇಳ್ತೀರಿ?
Reserve Bank of India.
Reserve Bank of
ಹಾ, India.
ಇಷ್ಟೆಲ್ಲ ಮಾತಾಡಿದೀವಿ ನಾವ್ ಖರೆ, ಆದ್ರ ಬ್ಯಾಂಕ್ ಖಾತೆಯನ್ನ ತೆರೆಯುವ ವಿಧಾನ ಯಾವ್ದು, ಹೆಂಗ್ ತೆಗಿದ?
ಯಾವ ವಿಧಾನವಾದ ಬ್ಯಾಂಕ್ ಖಾತೆಯನ್ನು ತೆಗೆಯಬೇಕೆಂಬುದನ್ನು ನಿರ್ಧರಿಸುವುದು, ಬ್ಯಾಂಕ್ ಅಧಿಕಾರಿಗಳೊಂದಿಗೆ ಸಂಪರ್ಕ, ಪ್ರಸ್ತಾವನೆ ಅರ್ಜಿ ಮತ್ತು ಬ್ಯಾಂಕ್ ಖಾತೆ ತೆರೆಯುವ ಲೆಕ್ಕದ ನಮೂನೆಯನ್ನು ತುಂಬುವುದು, ಪರಿಚಿತರ ಉಲ್ಲೇಖ ಕೊಡುವುದು, ಬ್ಯಾಂಕ್ ಖಾತೆ ತೆರೆಯುವ ನಮೂನೆಯನ್ನು ಬ್ಯಾಂಕಿಗೆ ತುಂಬುವುದು, ಅಧಿಕಾರಿಗಳ ಒಪ್ಪಿಗೆ, ಪ್ರಾರಂಭ ಠೇವಣಿ.
ಏ
ಏ ಓದ್ಯಾಳ ಓದ್ಯಾಳ ಓದ್ಯಾಳ.
ಏನ್ ಲೇ, ಓದಿದ್ರು.
ಓದಿಲ್ಲಾರ್ಗಿತ್ತ ಕಾಣಿಸ್ತಿಲ್ಲ, ಸುಮ್ನ ಇರ್ತೀನಿ ನಾವೇಲ್ ಓದ್ತೀವಿ ನೋಡ.
ಏ ಇರ್ಲಿ ಬಿಡಪ್ಪ, ನಿಮ್ಮಷ್ಟೇನು ನಾವು ಎಲ್ಲಿ ಓದ್ತೀವಿ?
ಲಾಸ್ಟ್ ಕ್ವಶನ್ ಬರ್ಸ್ಯಾರ ಲಾಸ್ಟ್ ಒಂದ್. ಹಾ, ಇಷ್ಟೆಲ್ಲ ಮಾತಾಡಿದ್ವಿ, ಆದ್ರ ನಮ್ಗ ಅದ್ರ ಉಪಯೋಗ ಏನ? ಬ್ಯಾಂಕ್ ಖಾತೆಯನ್ನ ತೆಗಿಯೋದ್ರ ಉಪಯೋಗ ಏನ? ಯಾರು ಹೇಳ್ತೀರಿ? ಈಗ ಒಂದ್ ಹೇಳ. ಹಾ, ನೀನ ಹೇಳ್ಬಾ. ಹಾ, ಹೇಳ.
ಬ್ಯಾಂಕ್ ಖಾತೆಯಿಂದ ನಾವು ಭದ್ರತೆಯನ್ನು ಕಾಪಾಡುವುದು, ಬ್ಯಾಂಕ್ ಖಾತೆಯಿಂದ ನಾವು ಹಣವನ್ನು ವಸೂಲು ಮಾಡುವುದು, ಬ್ಯಾಂಕ್ ಖಾತೆಯಿಂದ ನಾವು ಸಾಲ ಪಡೆಯಬಹುದು, ಬ್ಯಾಂಕ್ ಖಾತೆಯಿಂದ ನಾವು ಭದ್ರತಾ ಕಪಾಟುಗಳನ್ನು ಪಡೆಯಬಹುದು ಮುಂತಾದವುಗಳು.
ಏ, ಇಷ್ಟೆಲ್ಲ ಕ್ವಶನ್ ಇಂಪಾರ್ಟೆಂಟ್ ಕ್ವಶನ್ ಎಲ್ಲ ನೆನಪಿಟ್ಟಿವ್ರಿ.
ಮತ್ತ ಆಟ ಆಡಕ್ ಹೋಗುಣ ಅಂತಾಳ.
ಈಗ ಹಂಗೆ ಓದುದ ನಮ್ದು ಕರ್ತವ್ಯ ಅದ.
ಇಲ್ಲ, ಅದು ಇರ್ಬೇಕು, ಅದು ಇರ್ಬೇಕು. ಒಂದ್ ಸ್ವಲ್ಪ ಅಟ್ಟ ಹೆಚ್ಚಿಗೆ ಕೊಡ್ಬೇಕಲ್ಲ ಓದು.
ನೋಡಿ, ಚರ್ಚೆ ಮಾಡಿದ್ವಿ, ಇಷ್ಟೆಲ್ಲ ಆನ್ಸರ್ ನೆನ್ಪುಳಿದು ಗೊತ್ತಿದ್ದು ಗೊತ್ತಿಲ್ಲದ.
ಎಲ್ಲಾರ್ಗೂ ಗೊತ್ತದ ನೋಡ್, ನಮ್ ಹುಡುಗಿಯರ್ ಹೆಂಗದ, ಎಲ್ಲಾ ಕ್ವಶನ್ ಆನ್ಸರ್ ಹೇಳ್ತಾರ.
ಏ, ಇಲ್ಲ.
ಏ
ಎಲ್ಲ ಕೇಳಿದ್ನಲ್ಲ, ಮುಗೀತ್ಲ. ಈ ಸತಲೇ ಇವೆಲ್ಲ ಕೈಯನ್ ಮಾರ್ಕ್ಸ್ ಅವನು ಕಳ್ಕೊಳಕ್ ಹೋಗ್ಬಾರ್ದ. ಅದ್ರ ಒಂದೊಂದು 3 ಮಾರ್ಕ್ಸಿಗೆಲ್ಲ ಕ್ವಶನ್ ಆನ್ಸರ್. ಒಂದ್ ಐದಾರು ಪಾಯಿಂಟ್ ಬರ್ತೀವಿ ಅಂದ್ರೆ 3 ಮಾರ್ಕ್ಸ್ ಕೈಯಾಗಲ್ಲ ನಮಗ.
ಫಿಕ್ಸ್ ಕ್ವಶನ್ ಅದಾವ, ಕಿಶೆದಾಗ ಇಟ್ಕೊಂಡ್ ಎಲ್ಲ ಕ್ವಶನ್ ಆನ್ಸರ್.
ಕಿಶದ ಅದಾವಿಲ್ಲ ಎಲ್ಲ ಮಾರ್ಕ್ಸ್.
ಹಾ, ಅದಾವ.
ಏ, ಲಾಸ್ಟ್ ಕ್ಲಾಸ್ ಹಾಕ್ಬಿಟ್ಟು ಬರ್ಲಿ. ನಮಗ್ ನಾವ ಶಬಾಷ್ ಕೊಟ್ರು.